ಸ್ವಲ್ಪ ಕೈ ಕೈ ಅಣ್ಣ, ಸ್ವಲ್ಪ ಕೈ ತೆಗೇನು.
ಈಗ ತಾನೇ ನಮ್ಮ ಮೆಚ್ಚಿನ ಶಾಸಕರು ಕಾರ್ಯಕ್ರಮದಲ್ಲಿ ಸಹಾಯ ಮಾಡಿದ್ದಾರೆ. ದಯವಿಟ್ಟು ಎಲ್ಲ ಶಿಕ್ಷಕರು.
ಒತ್ತನ್ನು ಕೊಡ್ತಾ ಇದ್ದಾರೆ. ತಮಗೆ ಗೊತ್ತಿರಲಿ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಸರ್ಕಾರಿ ಪ್ರೌಢಶಾಲೆಗಳನ್ನ ಸಿಂದಗಿ ಮತಕ್ಷೇತ್ರಕ್ಕೆ ತಂದಿರತಕ್ಕಂಥ ಕೀರ್ತಿ ಸನ್ಮಾನ್ಯ ಶಾಸಕರಾಗಿದೆ. ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತೇನೆ. ಇದರೊಟ್ಟಿಗೆ ಇದೇ ಶೈಕ್ಷಣಿಕ ವರ್ಷದಲ್ಲಿ ನಮ್ಮ ತಾಲೂಕಿನ ಆರ್ ಎಂ ಎಸ್ ಎ ಪ್ರೌಢಶಾಲೆ ಗಣಿಯಾರ್, ಮಾದರಿ ಪ್ರಾಥಮಿಕ ಶಾಲೆ ಯರಗಲ್ ಬಿಕೆ, ಆರ್ ಎಂ ಎಸ್ ಎ ಪ್ರೌಢಶಾಲೆ ಬೊಮ್ಮನಹಳ್ಳಿ, ಇಲ್ಲಿ ಕರ್ನಾಟಕ ಪಬ್ಲಿಕ್ ಶಾಲೆಗಳನ್ನಾಗಿ ಈ ಸಂದರ್ಭದಲ್ಲಿ ಅವರು ಉನ್ನತೀಕರಣ ಮಾಡಿ ಸರ್ಕಾರದಿಂದ ಮಂಜೂರು ಮಾಡಿಸಿದ್ದಾರೆ. ಅದರ ನಂತರ ಉರ್ದು
ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ.
ಯಾಸಲಿ ಮಗು ನೀ? ಆ ಹೆಸರೇನ? ಆ ಏನ್ ತಯಾರು ಮಾಡ್ಲತ್ತಿ? ಮತ್ತೆ ಮಸಳಿಗೆ ನಾಲಿಗೆ ಇಲ್ಲದಲ್ಲ? ನಾಲಿಗೆ ಯಾವ್ದಿಲ್ಲ ಮಸಳಿಗೆ? ಯಾಕಿರೋದಿಲ್ಲ? ಹಾ, ಮಸಳಿಗೆ ನಾಲಿಗೆ ಇರಲ್ಲ. ಹಾಂ.
ಮುಟ್ಲಿ. ನಮ್ಮ ಸಿಂದಗಿ ಮತಕ್ಷೇತ್ರದಲ್ಲಿ, ಸಿಂದಗಿ ತಾಲೂಕಿನಲ್ಲಿ ಬರುವಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಿಂದಗಿ ತಾಲೂಕಿಗೆ ಕೀರ್ತಿ ತರುವ ಕೀರ್ತಿ ತರುವಂಥ, ರಾಜ್ಯ ಮಟ್ಟದಲ್ಲಿ ಕೀರ್ತಿ ತರುವಂಥ ಕಾರ್ಯ ಮಾಡಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥಿಸಿ, ಬಹಳ ಒಂದು ಅತ್ಯುತ್ತಮವಾದ ಅಷ್ಟೇ ಅಭಿಮಾನ ತರುವಂಥ ಕಾರ್ಯಕ್ರಮವನ್ನು ಇವತ್ತು ನಮ್ಮ ಕ್ಷೇತ್ರ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು, ಶಿಕ್ಷಕ ವೃಂದ ಮತ್ತು ಇದಕ್ಕೆ ಅತ್ಯಂತ ಸಹಯೋಗ ನೀಡಿರುವಂಥ ನಮ್ಮ ಯೋಗ ಯೋಗ ಪಬ್ಲಿಕ್ ಸ್ಕೂಲಿನ ಅಧ್ಯಕ್ಷರು ವಿಜುಗೌಡ ಪಾಟೀಲ್ರು, ಸಂಚಾಲಕರಾದ ನನ್ನ ಆತ್ಮೀಯರಾದ ಮಲ್ಲನಗೌಡ ಪಾಟೀಲ್ರು, ಈ ಶಾಲೆಯ ಎಲ್ಲ ಶಿಕ್ಷಕ ವೃಂದ, ಈ ಶಾಲೆಯ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮತ್ತೊಮ್ಮೆ ನನ್ನ ಕೋಟಿ ಕೋಟಿ ನಮನಗಳನ್ನು ತಿಳಿಸಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಸಿಂದಗಿ ತಾಲೂಕಾ ಮಟ್ಟದ ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವ ಕಾರ್ಯಕ್ರಮವನ್ನು ಯೋಗ ಯೋಗ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಕನ್ನೊಳ್ಳಿಯಲ್ಲಿ ಆಯೋಜನೆ ಮಾಡಿದ್ದೇವೆ. ಮೊದಲು ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ಶಾಲಾ ಹಂತದಲ್ಲಿ ಆಯೋಜನೆ ಮಾಡಿ, ಶಾಲಾ ಹಂತದಲ್ಲಿ ಪ್ರಥಮ ಸ್ಥಾನ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳು ಕ್ಲಸ್ಟರ್ ಹಂತಕ್ಕೆ, ಕ್ಲಸ್ಟರ್ ಹಂತದಿಂದ ತಾಲೂಕು ಹಂತಕ್ಕೆ, ಒಟ್ಟು ನಮ್ಮ ತಾಲೂಕಿನ ಸಿಂದಗಿ, ಆಲ್ಮೇಲ್, ದೇವರಹಿಪ್ಪರಗಿ ಮೂರು ಕಂದಾಯ ತಾಲೂಕು ಸೇರಿ ಮೂವತ್ತ್ಮೂರು ಕ್ಲಸ್ಟರ್ಗಳಿಂದ ಇವತ್ತು ತಾಲೂಕಾ ಮಟ್ಟಕ್ಕೆ ಪ್ರಾಥಮಿಕ, ಪ್ರೌಢಶಾಲೆ ವಿದ್ಯಾರ್ಥಿಗಳು ಸೇರಿ ಒಂದು ಸಾವಿರ ಎರಡುನೂರು ವಿದ್ಯಾರ್ಥಿಗಳು ಇವತ್ತು ಭಾಗವಹಿಸ್ತಾ ಇದ್ದಾರೆ.
ಯೋಗ ಯೋಗ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಕನ್ನೋಳಿಯಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ತಾಲೂಕಾ ಮಟ್ಟದ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ಕಾರ್ಯಕ್ರಮಕ್ಕೆ ಎಲ್ಲ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ನಿರ್ಣಾಯಕರು ಹಾಗೂ ಸಂಬಂಧಪಟ್ಟ ಶಿಕ್ಷಕರು ಬೇಗ ಬೇಗನೆ.
ಇದರಲ್ಲಿ ಪ್ರಥಮ ಸ್ಥಾನ ಪಡೆದಿರ್ತಕ್ಕ ವಿದ್ಯಾರ್ಥಿಗಳು ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿ ಹೋಗುತ್ತಾರೆ.
ಯೋಗ.